Hello everyone, welcome back to Manassu Kannada vlogs. ಇನ್ನೇನು ಆಷಾಡ ಮಾಸ ಶುರುವಾಗ್ತಾ ಇದೆ. ಆ ಆಷಾಢ ಮಾಸವನ್ನು ಶೂನ್ಯ ಮಾಸ ಅಂತಲೂ ಕೂಡ ಕರಿತೀವಿ. ಆಷಾಢ ಮಾಸದಲ್ಲಿ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಏನಾದರೂ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜಿಸಿದರೆ ನಮ್ಮ ಎಲ್ಲ ಬಯಕೆಗಳು ಕೂಡ ಈಡೇರುತ್ತವೆ ಅನ್ನುವ ನಂಬಿಕೆ ಇದೆ. ಆದರೆ ಈ ಆಷಾಢ ಮಾಸ ಎಂದರೆ ಸಾಕು, ಇದೊಂದು ಅಶುಭದ ಮಾಸ ಅನ್ನುವ ನಂಬಿಕೆ ಕೂಡ ಇದೆ. ಅಂದರೆ ತುಂಬ ಜನ ಆಷಾಢ ಮಾಸವು ಅಶುಭದ ಮಾಸ ಅಂತ ಅಂದ್ಕೊಂಡಿದ್ದಾರೆ. ಯಾಕೆಂದರೆ ಈ ಆಷಾಢ ಮಾಸದಲ್ಲಿ ಮದುವೆ ಆಗಿರ್ಬೋದು, ಗೃಹ ಪ್ರವೇಶ, ನಾಮಕರಣ ಈ ಥರದ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಜೊತೆಗೆ ಜಮೀನು ಖರೀದಿ ಮಾಡೋದು ಮತ್ತು ಹೊಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡುವುದು, ಈ ಥರದ ಶುಭ ಕೆಲಸಗಳನ್ನು ಕೂಡ ಈ ಆಷಾಢ ಮಾಸದಲ್ಲಿ ಯಾರೂ ಕೂಡ ಪ್ರಾರಂಭ ಮಾಡೋದಿಲ್ಲ. ಯಾಕೆಂದರೆ ಈ ಮಾಸವನ್ನು ಅಶುಭ ಮಾಸ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಆದರೆ ಈ ಆಷಾಢ ಮಾಸದಲ್ಲಿ ವಿಪರೀತವಾಗಿ ಮಳೆಯಾಗುವ ಕಾರಣದಿಂದ ಯಾವುದೇ ಒಂದು ಕಾರ್ಯಗಳನ್ನು ಈ ಮಾಸದಲ್ಲಿ ಮಾಡೋದಿಲ್ಲ. ಮಾಡಿದ್ರೆ ಮಳೆಯಿಂದಾಗಿ ತುಂಬಾ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ಮಾಸದಲ್ಲಿ ಯಾವುದೇ ಶುಭ ಕೆಲಸಗಳನ್ನು, ಶುಭ ಕಾರ್ಯಗಳನ್ನು ಕೂಡ ಮಾಡೋದಿಲ್ಲ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಷಾಢ ಮಾಸವು ಯಾವಾಗ ಪ್ರಾರಂಭ ಮತ್ತು ಯಾವಾಗ ಅಂತ್ಯ, ಹಾಗೆಯೇ ಈ ಆಷಾಢ ಮಾಸದ ಯಾವ ದಿನಗಳಲ್ಲಿ ದೇವಿಯನ್ನು ನಾವು ಪೂಜಿಸಿದರೆ ಆ ದೇವಿಯನ್ನು ಒಲಿಸಿಕೊಳ್ಳಬಹುದು ಅನ್ನುವ ಮಾಹಿತಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಹತ್ತೊಂಬತ್ತನೇ ತಾರೀಕು ಸೋಮವಾರದಿಂದ ಆಷಾಢ ಮಾಸವು ಪ್ರಾರಂಭವಾಗುತ್ತೆ. ಜುಲೈ ಹದಿನೇಳನೇ ತಾರೀಕು ಸೋಮವಾರದ ದಿನಕ್ಕೆ ಆಷಾಢ ಮಾಸವು ಅಂತ್ಯವಾಗುತ್ತೆ. ಈ ಆಷಾಢ ಮಾಸದ ಎಲ್ಲ ದಿನಗಳು ಕೂಡ ಅತ್ಯಂತ ಶ್ರೇಷ್ಠವಾದದ್ದು. ಅದರಲ್ಲೂ ತುಂಬಾ ಮುಖ್ಯವಾದ ದಿನಗಳು ಅಂದರೆ ashada shukravara. ಆಷಾಢ ಶುಕ್ರವಾರಕ್ಕೆ ಅತ್ಯಂತ ಶಕ್ತಿ ಇದೆ. ನಾವು ಏನೇ ಒಂದು ಮನಸ್ಸಲ್ಲಿ ಕೋರಿಕೆಯನ್ನು ಇಟ್ಕೊಂಡು, ಇಷ್ಟಾರ್ಥವನ್ನು ಇಟ್ಕೊಂಡು, ಸಂಕಲ್ಪವನ್ನು ಮಾಡಿಕೊಂಡು ದೇವಿಯನ್ನು, ಅದರಲ್ಲೂ ಹೆಣ್ಣು ದೇವಿಯನ್ನು, ಶಕ್ತಿ ದೇವತೆಯನ್ನು ನಾವು ಆಷಾಢ ಶುಕ್ರವಾರದಂದು ಭಯ ಭಕ್ತಿಯಿಂದ ಪೂಜಿಸಬೇಕು. ಅದರಲ್ಲೂ ಆಷಾಢ ಶುಕ್ರವಾರದ ಎಲ್ಲ ಶುಕ್ರವಾರಗಳು ಕೂಡ ತಾಯಿಯನ್ನು ಪೂಜಿಸುವುದರಿಂದ ನಮ್ಮ ಎಲ್ಲ ಆಸೆಗಳು ಕೂಡ ಖಂಡಿತವಾಗಿ ಈಡೇರುತ್ತವೆ. ಅಂತಹ ಶಕ್ತಿ ಆಷಾಢ ಶುಕ್ರವಾರಕ್ಕೆ ಇದೆ. ಈ ಆಷಾಢ ಮಾಸಕ್ಕೆ ಅತ್ಯಂತ ಮಹತ್ವವಿದೆ. ಶಿವನು ಪಾರ್ವತಿಗೆ ಅಮರನಾಥ ಗುಹೆಯಲ್ಲಿ ಅಮರತ್ವದ ಕಥೆಯನ್ನು ಈ ಆಷಾಢ ಮಾಸದಲ್ಲಿ ಹೇಳಿದ್ದನಂತೆ. ಜೊತೆಗೆ ಗಂಗೆಯು ಭೂಮಿಗೆ ಉತ್ತರಾಭಿಮುಖವಾಗಿ ಈ ಮಾಸದಲ್ಲೇ ಹರಿದು ಬಂದಿದ್ದಳು ಅನ್ನುವ ನಂಬಿಕೆ ಕೂಡ ಇದೆ. ಹಾಗೆಯೇ ಮಹಾಪತಿವ್ರತೆಯಾದ ಅನಸೂಯ ದೇವಿಯು ಆಷಾಢ ಮಾಸದ ನಾಲ್ಕು ಸೋಮವಾರಗಳು ಶಿವನ ವ್ರತವನ್ನು ಮಾಡಿ ತನ್ನ ಪತಿಯ ಆಯುಷನ್ನು ಮರಳಿ ಪಡೆದಿದ್ದಳಂತೆ. ಜೊತೆಗೆ ಅಮರನಾಥದಲ್ಲಿರುವ ಹಿಮಲಿಂಗದ ದರ್ಶನ ಪ್ರತಿ ವರ್ಷ ಆಷಾಢ ಮಾಸದಲ್ಲೇ ಪ್ರಾರಂಭವಾಗುವುದು. ಹಾಗೆಯೇ ಆಷಾಢ ಮಾಸದಂದೇ ಬಲಿ ಚಕ್ರವರ್ತಿಯು ಶಾಂಡಿಲ್ಯ ವ್ರತವನ್ನು ಆಚರಿಸಿದ್ದನು ಅನ್ನುವ ನಂಬಿಕೆ ಕೂಡ ಇದೆ. ಈ ಆಷಾಢ ಮಾಸಕ್ಕೆ ಸಾಕಷ್ಟು ಮಹತ್ವವಿದೆ. ಈ ಆಷಾಢ ಮಾಸವು ಅತ್ಯಂತ ಮಹತ್ವಪೂರ್ಣವಾಗಿದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.